ನಾಲ್ಕು ದಿನಗಳ ಕಾಲ ಬೆಂಗಳೂರಿನ peenya flyover ಬಂದ್ ಆಗತ್ತೆ. ಜನವರಿ ಹದಿನಾರರಿಂದ ಹತ್ತೊಂಬತ್ತರವರೆಗೆ peenya flyover ಕ್ಲೋಸ್ ಆಗುತ್ತೆ. ನಾಲ್ಕು ದಿನಗಳ ಕಾಲ ಬೆಂಗಳೂರಿನ peenya flyover ಬಂದ್. ಜನವರಿ ಹದಿನಾರರಿಂದ ಹತ್ತೊಂಬತ್ತರವರೆಗೆ peenya flyover ಕ್ಲೋಸ್ ಆಗುತ್ತೆ. ಬೆಂಗಳೂರು ಸಂಚಾರಿ ಜಂಟಿ ಆಯುಕ್ತ ಅನುಚೇತ್ ಆದೇಶವನ್ನ ಹೊರಡಿಸಿದ್ದಾರೆ. ಕಾಮಗಾರಿ ದುರಸ್ತಿ, ಲೋಡ್ ಟೆಸ್ಟಿಂಗ್ ಕಾರಣಕ್ಕೆ ಫ್ಲೈಓವರ್ ಅನ್ನ ಬಂದ್ ಮಾಡಲಾಗುತ್ತೆ. ಹೆವಿ ಗೂಡ್ಸ್ ವೆಹಿಕಲ್ಗಳಿಗೆ ಅವಕಾಶ ನೀಡೋದರ ಬಗ್ಗೆ ಲೋಡ್ ಟೆಸ್ಟಿಂಗ್ ಅನ್ನ ನಡೆಸಲಾಗುತ್ತೆ. ನಾಲ್ಕು ದಿನ ಬದಲಿ ಮಾರ್ಗವನ್ನ ಬಳಸುವಂತೆ ಸಂಚಾರಿ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ವಾಹನಗಳ ಸಂಚಾರಕ್ಕೆ ಸರ್ವಿಸ್ ರಸ್ತೆ ಬಳಸುವಂತೆ ಪೊಲೀಸರು ಸಲಹೆ ಕೊಟ್ಟಿದ್ದಾರೆ. ಬೆಂಗಳೂರಿನಿಂದ ತುಮಕೂರು ಕಡೆಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು. ಫ್ಲೈಓವರ್ ಬಂದ್ ಮಾಡಿದ್ರೆ ಟ್ರಾಫಿಕ್ ಜಾಮ್ ವಿಪರೀತ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ ಬದಲಿ ಮಾರ್ಗವನ್ನ ಬಳಸೋದಕ್ಕೆ. ವಾಹನಗಳ ಸಂಚಾರಕ್ಕೆ ಸರ್ವಿಸ್ ರಸ್ತೆಯನ್ನ ಬಳಸುವಂತೆ ಪೊಲೀಸರು ಸಲಹೆ ಕೊಟ್ಟಿದ್ದಾರೆ.
ಎನ್ ಎಚ್ ಫಾರ್ಟಿ ಏಟ್ ನಮ್ಮ peenya flyover ಏನಿದೆ, ನಮ್ಮ ಸಿ ಎಮ್ ಟಿ ಜಂಕ್ಷನ್ನಿಂದ ಹಿಡಿದು ಪಾರ್ಲೆ ಟೋಲ್ ಫ್ಯಾಕ್ಟ್ರಿ ತನಕ, ಅಲ್ಲಿ ನಮಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಫ್ಲೈಓವರ್ದು ದುರಸ್ತಿ ನಡೀತಾ ಇತ್ತು. ಈಗಾಗಲೇ ಅದು ಸಂಪೂರ್ಣವಾಗಿ ಮುಕ್ತಾಯವಾಗಿದ್ದು ಅದನ್ನು ಲೋಡ್ ಟೆಸ್ಟಿಂಗ್ ಅಂತ ಮಾಡಬೇಕಾಗಿದೆ. ಸೊ ಹಾಗಾಗಿ ಹದಿನಾರನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಯಿಂದ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಈ ಸ್ಟ್ರಕ್ಚರಲ್ ಇಂಟೆಗ್ರಿಟಿ ಟೆಸ್ಟ್ ಅಂತ ಮಾಡ್ತಾ ಇದ್ದಾರೆ ಎನ್ ಎಚ್ ಎ ಅವರು. ಇದರಿಂದಾಗಿ ನಾವು ಪೀಣ್ಯ ಫ್ಲೈಓವರನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದೀವಿ. ಸರ್ವಿಸ್ ರಸ್ತೆಯನ್ನು ಬಳಸಬೇಕಂತ ವಿನಂತಿ ಮಾಡ್ಕೋತಾ ಇದ್ದೀವಿ. ಎನ್ ಎಚ್ ಫಾರ್ಟಿ ಏಟ್ ನಮ್ಮ peenya flyover ಏನಿದೆ, ನಮ್ಮ ಸಿ ಎಮ್ ಟಿ ಜಂಕ್ಷನ್ನಿಂದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.